Hello friends, ಎಲ್ಲರೂ ನಮಸ್ಕಾರ. Welcome to GK Best One. Today we will see current affairs of May 2nd. May 2, World Tuna Day. Tuna ಎಂಬುದು ಒಂದು ಬಗೆಯ ಮೀನು. 2017ರಿಂದ ವಿಶ್ವಸಂಸ್ಥೆಯು ಟೂನಾ ಮೀನುಗಳ ಸಂರಕ್ಷಣೆಗಾಗಿ ಈ ದಿನವನ್ನು ಆಚರಿಸುತ್ತಿದೆ. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನೀಡಲಾಗುವ 2024ರ ನಾಲ್ವಡಿ ಕೃಷ್ಣರಾಜ ಒಡೆಯರ ದತ್ತಿ ಪ್ರಶಸ್ತಿಗೆ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ FKCCI ಭಾಜನವಾಯಿತು. FKCCI, Federation of Karnataka Chambers of Commerce and Industry. Kannada ಸಾಹಿತ್ಯ ಪರಿಷತ್ತಿನ ಒಂದು ಸ್ಥಾಪನೆ 1915. ಸ್ಥಾಪಕರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೇಂದ್ರ ಕಚೇರಿ ಬೆಂಗಳೂರು. ಅಧ್ಯಕ್ಷ ಪ್ರಸ್ತುತ ಡಾಕ್ಟರ್ ಮಹೇಶ್ ಜೋಶಿ. ಸಾಂಘೈ ಸಹಕಾರ ಸಂಘಟನೆಯು SCO ರಕ್ಷಣಾ ಮಂತ್ರಿಗಳ ಯಾವುದಪ್ಪ ಅಂದರೆ ಕಜಕಿಸ್ತಾನದ ಆಸ್ತಾನ ನಗರದಲ್ಲಿ ನಡೆಯಿತು. ಸಭೆ ಕಜಕಿಸ್ತಾನದ ಆಸ್ತಾನ ನಗರದಲ್ಲಿ ನಡೆಯಿತು. SCO, Shanghai Cooperation Organisation, ಸ್ಥಾಪನೆ 15 ಜೂನ್ 2001. ಕೇಂದ್ರ ಕಚೇರಿ ಬೀಜಿಂಗ್. ಸದಸ್ಯ ರಾಷ್ಟ್ರಗಳು 9. ಅವು ಯಾವಪ್ಪ ಅಂದರೆ ನೀವು ನೋಡ್ಬೋದು: Bharat, Pakistan, China, Russia, Kazakhstan, Tajikistan, Uzbekistan, Kyrgyzstan ಮತ್ತು ಇರಾನ್. ಹಾಗೂ ಒಂಬತ್ತನೇ ಸದಸ್ಯ ರಾಷ್ಟ್ರ ಇರಾನ್. ಇದು 2023ರಲ್ಲಿ ಸೇರ್ಪಡೆಗೊಂಡಿತ್ತು. 2024ರ ಅಧ್ಯಕ್ಷ ಕಜಕಿಸ್ತಾನ್, 2023 ಭಾರತ ಆಗಿತ್ತು. ಭಾರತೀಯ ನೌಕಾಪಡೆಯ ನೂತನ ಉಪ ಮುಖ್ಯಸ್ಥರಾಗಿ ವೈಸ್ ಅಡ್ಮಿರಲ್ ಕೃಷ್ಣ ಸ್ವಾಮಿನಾಥನ್ ಅಧಿಕಾರ ಸ್ವೀಕರಿಸಿದರು. ನೂತನ ಅಡ್ಮಿರಲ್ ದಿನೇಶ್ ಕುಮಾರ್ ತ್ರಿಪಾಠಿ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಕಾಂಕೆ ಸಂತುರೈ ಬಂದರು ಪೋರ್ಟ್ ಕಂಡುಬರುವುದು ಶ್ರೀಲಂಕಾ ದೇಶದಲ್ಲಿ. ಭಾರತ ಸರ್ಕಾರವು ಈ ಬಂದರಿನ ಅಭಿವೃದ್ಧಿಗಾಗಿ 61.5 ಮಿಲಿಯನ್ ಡಾಲರ್ ನೀಡಲು ಅನುಮೋದನೆ ನೀಡಿದೆ. ಶ್ರೀಲಂಕಾದ ರಾಜಧಾನಿ ಕೊಲಂಬೋ. ಇದು ಕಾರ್ಯಾಂಗ ಮತ್ತು ನ್ಯಾಯಾಂಗ ಹೊಂದಿದೆ. ಶ್ರೀ ಜಯವರ್ಧನೆಪುರ ಕೋಟೆ ಶಾಸಕಾಂಗ. ಅಧ್ಯಕ್ಷ ರಾನಿಲ್ ವಿಕ್ರಮಸಿಂಘೆ, PM Dinesh Gunawardena. ಇತ್ತೀಚೆಗೆ DRDO ಸಂಸ್ಥೆಯು ತನ್ನ ನೂತನ ಸಬ್ಮೆರಿನ್ ವಿರೋಧಿ ಕ್ಷಿಪಣಿ ವ್ಯವಸ್ಥೆಯನ್ನು ಸ್ಮಾರ್ಟನ್ನು ಒಡಿಶಾದ ಡಾಕ್ಟರ್ APJ Abdul Kalam ದ್ವೀಪದಲ್ಲಿ ಯಶಸ್ವಿಯಾಗಿ ಪರೀಕ್ಷೆ ಮಾಡಿತು. SMART, Supersonic Missile Assisted Release of Torpedo. DRDO, Defence Research and Development Organisation, ಸ್ಥಾಪನೆ 1958. ಕೇಂದ್ರ ಕಚೇರಿ ನವದೆಹಲಿ. ಅಧ್ಯಕ್ಷ ಸಮೀರ್ ವಿ ಕಾಮತ್. DRDO ಕೇಂದ್ರ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯ ಮಾಡುತ್ತದೆ.